ಒಂದು ಒಳ್ಳೆ ಮೆಸೇಜ್ ಇದೆ. ಯಾರ್ಯಾರ ಮನೆಯಲ್ಲಿ ಪೆಟ್ಸ್ ಸಾಕಿದಾರೋ ಅವ್ರಿಗೆಲ್ಲ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರೆ. ಪ್ಲೀಸ್ ಹೋಗಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ Nayi Ede Eccharike. Thank you.
Seriously ಚೆನ್ನಾಗಿದೆ. ಯಾಕಂತಂದ್ರೆ ಸ್ಟೋರಿ ಸೂಪರ್ ಆಗಿದೆ, ಹೊಸ ಈ ಆರ್ಟಿಸ್ಟ್ಗಳು. ಸೊ ರಿಯಲಿ ಸೀರಿಯಸ್ಲಿ ಚೆನ್ನಾಗಿದೆ. ಏನಂದರೆ ಮನುಷ್ಯರಿಗೆ ನಿಯತ್ತಿರುತ್ತೆ ಇಲ್ಲೋ ಗೊತ್ತಿಲ್ಲ, ಪ್ರಾಣಿಗಂತೂ ನಿಯತ್ತಿದೆ ಅಂತ ಇಲ್ಲಿ ಮತ್ತೆ ಪ್ರೂವ್ ಮಾಡಿದ್ದಾರೆ. ಆ್ಯಕ್ಚುಲಿ ಎಲ್ಲರೂ ಬಂದು ನೋಡಿ, ಹೊಸೊಬ್ರಿಗೆ ಪ್ರೋತ್ಸಾಹಿಸಿ, ಎಲ್ಲರೂ ಸಪೋರ್ಟ್ ಮಾಡಿ ಅಷ್ಟೇ.
ನಿಮ್ಗೆ ಯಾರ ಪಾತ್ರ ತುಂಬ ಇಷ್ಟ ಆಯಿತು?
ನನಗೆ ಆ್ಯಕ್ಚುಲಿ ನಾನು ನಮ್ಮ ಮಾನಸ ಮೇಡಮ್ ಫ್ಯಾನ್ಸ್.
ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಸೌಂಡಿಂಗ್ಸ್ ಇರ್ಬೋದು, ಎಫೆಕ್ಟ್ ಇರ್ಬೋದು. ಕನ್ನಡಕ್ಕೆ ಇದೊಂದು ಹೊಸ ರೀತಿಯ ಸಿನಿಮಾ ಆಗುತ್ತೆ. ಜಾಂಬಿ ಸಿನಿಮಾ ಕನ್ನಡಕ್ಕೆ ಫಸ್ಟ್ ಸಿನಿಮಾ. ಸೊ ನೀವೆಲ್ಲರೂ ಕೂಡ ಪ್ರತಿಯೊಬ್ಬರು ಈ ಸಿನಿಮಾ ಬಂದು ನೋಡಿ ಅಂತ ನಾನು ಎಲ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲೂ ಕೂಡ ಈ ಸಿನಿಮಾ ಬೋರ್ ಆಗಲ್ಲ. ಪ್ರಮೋದ್ ಶೆಟ್ಟಿ ಅವರಿದ್ದಾರೆ, ಮಂಗಳೂರು ದಿನೇಶ್ ಅವರಿದ್ದಾರೆ, ಹಾಗೆ ಫುಲ್ ಸ್ಟಾರ್ ಕಾಸ್ಟ್ ಇದೆ. ಡಾಕ್ಟರ್ ಲೀಲಾ ಮೋಹನ್ ಅವರು ಇದ್ದಾರೆ, ಮುಖ್ಯ ಭೂಮಿಕೆ ಮಾಡಿದ್ದಾರೆ. ನಾನು ಕೂಡ ಆಕ್ಟ್ ಮಾಡಿದ್ದೀನಿ. ಎಲ್ಲರೂ ಕೂಡ ನೀವು ಬಂದು ನೋಡಿ, ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಸಿನಿಮಾ. Thank you.
Actually picture ತುಂಬ ಚೆನ್ನಾಗಿದೆ. ಯಾಕೆಂದರೆ ಈಗಿನ ಕಾಲದ ಡಿಶುಮ್ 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 ಎಲ್ಲ ಯಾವಾಗಲೂ ನೋಡಿ ನೋಡಿ ನಾನು ಪುಟ್ಟಣ್ಣ ಕಣಗಾಲ್ ಅವರ ತುಂಬ ಅಭಿಮಾನಿ. ಒಂಥರ ಪಿಕ್ಚರ್ ನೋಡಿ ಕೂತ್ಕೊಂಡು ಫ್ಯಾಮಿಲಿ ನೋಡೋವಂಥದ್ದು ಇರಲಿಲ್ಲ. ಇದು ನಿಜವಾಗ್ಲೂ ಎಲ್ಲೂ ಬೇಜಾರಾಗಲಿಲ್ಲ, ಮಧ್ಯಾಹ್ನದವರೆಗೂ ಬೇಜಾರಾಗಲಿಲ್ಲ, ಆಮೇಲೂ ಬೇಜಾರಾಗಲಿಲ್ಲ. ರಿಯಲಿ ಆರಾಮಾಗಿ ನೋಡೋವಂಥ picture, good movie.
Thank you.
Thank you.
Okay.
ಆ ವಿಚಾರದಲ್ಲಿ, ನಾಯಿ ವಿಚಾರದಲ್ಲಿ ಹೆಚ್ಚು ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಈ ಒಂದು ಜಗತ್ತಿಗೆ ಯಾವ ರೀತಿ ಒಂದು ಕಾಯಿಲೆ ಒಂದು ವಿಚಾರದಲ್ಲಿ, ಯಾಕೆಂದ್ರೆ ನಾವು ಸಮ್ಟೈಮ್ ನಾಯಿ ಕಚ್ಚಿದಾಗ ಮನೆ ನಾಯಿ ಅಲ್ವಾ ಅಂತ ಅಂದ್ಕೊಂಡು ಎಷ್ಟೋ ಸಲ ನೆಗ್ಲೆಕ್ಟ್ ಮಾಡಿರುವಂಥ ವಿಚಾರಗಳು ಇರುತ್ತೆ. ಸೊ ಇದನ್ನು ನೋಡಿದಾಗ ನಮಗೆ ಒಂದು ರೋಗದ ಬಗ್ಗೆ ಹೆಚ್ಚು ತಿಳುವಳಿಕೆಯನ್ನು, ಒಂದು ಸೈಂಟಿಫಿಕ್ ಆಗಿ ಹೆಚ್ಚು ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಹಾರಿಬಲ್ ಆಗಿಯೂ ಇದೆ. ಆ್ಯಂಡ್ then ಸ್ವಲ್ಪ ಕಾಮಿಡಿ ಮಿಕ್ಸು ಎಲ್ಲದೂ ಸಹ ಸೇರಿಕೊಂಡು ಸೊ ಸೂಪರ್ ಮೂವಿ.
ಸಿನಿಮಾ ತುಂಬ ಚೆನ್ನಾಗಿದೆ. ನಾವು ಪ್ರಾಣಿನ ಎಷ್ಟು ಪ್ರೀತಿಸ್ತೀವೋ ಅಷ್ಟು ಕೇರಾಗಿರಬೇಕು. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ಎಷ್ಟು ಕೇರಾಗಿದ್ರೂ ಸಾಲದು. ಒಂದೊಳ್ಳೆ ಮೆಸೇಜ್ ಇದೆ, ಡಿಫ್ರೆಂಟ್ ಆಗಿದೆ ಸಿನಿಮಾ ಮೂವಿ. ನಾವು ಜನಕ್ಕೆ ಏನು ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್, ಎಷ್ಟು ಮೂವಿ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಸೊ ಪ್ರತಿಯೊಬ್ಬರು ಬಂದು ನೋಡಿ ನಾಲೆಡ್ಜ್ನ ತಿಳ್ಕೊಂಡು ಹೋಗ್ತಾರೆ ಮೂವಿ, ಅದಂತೂ ಕನ್ಫರ್ಮ್.
ಆರ್ಟಿಸ್ಟ್ ಎಲ್ಲ ಹೊಸಬ್ರು, ಅವ್ರ ಆ್ಯಕ್ಟಿಂಗ್ ಎಲ್ಲ ಹೇಗಿತ್ತು?
ಆರ್ಟಿಸ್ಟು ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದಾರೆ.
ಹ್ಞೂ.
ತುಂಬ ಚೆನ್ನಾಗಿ ಅವರ ಎಷ್ಟು ಲೆವೆಲ್ಗೆ ಟ್ರೈ ಮಾಡಬೇಕು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ದಿವ್ಯಶ್ರೀ ಅವರು, ಲೀಲಾ ಅವರು ತುಂಬ ಟಾಪಲ್ಲಿ ಮಾಡಿದ್ದಾರೆ. ಅವ್ರು ನೆಕ್ಸ್ಟ್ ಆಲ್ the best ಅಂತ ಹೇಳ್ತೀನಿ.
Thank you. Thank you.